ನಮಸ್ಕಾರ, ಅಬ್ಬಕ್ಕ ಸುದ್ದಿ ಸಂಚಯಕ್ಕೆ ಸ್ವಾಗತ. ಈಗ ವಾರ್ತೆಗಳ ವಿವರ.
ಹಟ್ಟಿಯಿಂದ ಕದ್ದೊಯ್ದ ಗರ್ಭಿಣಿ ದನವನ್ನು ಪರಿಸರದಲ್ಲೇ ಮಾಂಸ ಮಾಡಿ ಕಳೇಬರವನ್ನು ಉಪೇಕ್ಷಿಸಿ ಪರಾರಿಯಾದ ಕಟುಕರು ತಪ್ಪಿತಸ್ಥರಿಗೆ ತಕ್ಕ ಶಿಕ್ಷೆಯಾಗಲೆಂದು ಕುಂಬಳೆ ಶ್ರೀ ಗೋಪಾಲಕೃಷ್ಣನಿಗೆ ಮೊರೆ ಹೋಯಿತು ಕುಟುಂಬ. ಮಂಜೇಶ್ವರದಲ್ಲಿ ಕಟುಕರು ಹಟ್ಟಿಯಿಂದ ಗರ್ಭಿಣಿ ದನವನ್ನು ರಾತೋರಾತ್ರಿ ಕದ್ದೊಯ್ದು ಪರಿಸರದಲ್ಲೇ ಮಾಂಸ ಮಾಡಿ ಕಳೇಬರವನ್ನು ಸ್ಥಳದಲ್ಲೇ ಬಿಸಾಡಿ ಪರಾರಿಯಾದ ಘಟನೆ ಮಂಜೇಶ್ವರ ಹೊಸಬೆಟ್ಟುವಿನಲ್ಲಿ ನಡೆದಿದೆ. ಪ್ರಕರಣ ಮಂಜೇಶ್ವರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು, ಮನೆ ಮಂದಿ ಇದೀಗ ದನಕದ್ದ ಕಟುಕರಿಗೆ ತಕ್ಕ ಶಾಸ್ತಿಯಾಗಲೆಂದು ಕುಂಬಳೆಯ ಶ್ರೀ ಗೋಪಾಲಕೃಷ್ಣ ದೇವರಲ್ಲಿ ಪ್ರಾರ್ಥಿಸಿದ್ದಾರೆ. ಮಂಜೇಶ್ವರ ಗ್ರಾಮ ಪಂಚಾಯತ್ಗೊಳಪಟ್ಟ ಏಳನೇ ವಾರ್ಡ್ ಹೊಸಬೆಟ್ಟುವಿನಲ್ಲಿ ಈ ಘಟನೆ ನಡೆದಿದೆ. ಇಲ್ಲಿನ ಗಿರೀಶ್ ನಿಲಯದ ನಿವಾಸಿ, ಪ್ರಗತಿಪರ ಕೃಷಿಕ, ಹೈನುಗಾರಿಕೆ ವೃತ್ತಿಯಲ್ಲಿ ತೊಡಗಿರುವ ವಿಶಾಲಾಕ್ಷ ಎಂಬುವರ ಮನೆಯ ಹಟ್ಟಿಯಿಂದ ಮೂರು ವರ್ಷದ ಗಟ್ಟಿಮುಟ್ಟಾದ ಆರು ತಿಂಗಳ ಗರ್ಭಿಣಿತನವನ್ನು ಕಳ್ಳರು ಕದ್ದೊಯ್ದಿದ್ದಾರೆ. ಗುರುವಾರ ರಾತ್ರಿ ಹನ್ನೆರಡು ಗಂಟೆಗೆ ಮನೆಯ ಹಟ್ಟಿಯಲ್ಲಿರುವ ಹನ್ನೆರಡು ದನ ಕರುಗಳಿಗೆ ಮೇವು ನೀಡಿ ಮಲಗಿದ ವಿಶಾಲಾಕ್ಷ ಅವರು ಮುಂಜಾನೆ ಐದು ಗಂಟೆಗೆ ಹಾಲು ಕರೆಯಲೆಂದು ಹಟ್ಟಿಗೆ ತೆರಳಿದ ವೇಳೆ ಕಟ್ಟಿಹಾಕಿದ ಹಗ್ಗ ತುಂಡರಿಸಿದ ಸ್ಥಿತಿಯಲ್ಲಿತ್ತು. ಕಳ್ಳರು ಹಟ್ಟಿಯೊಳಗೆ ನುಗ್ಗಿ ಹಗ್ಗ ತುಂಡರಿಸಿ ದನ ಕದ್ದೊಯ್ದಿರಬೇಕು ಎಂದು ಅಂದಾಜಿಸಲಾಗಿದೆ. ಈ ಬಗ್ಗೆ ಮಂಜೇಶ್ವರ ಪೊಲೀಸರಿಗೆ ವಿಶಾಲಾಕ್ಷ ಅವರು ದೂರು ನೀಡಿದ್ದರು. ವಿಷಯ ತಿಳಿದು ಸ್ಥಳಕ್ಕಾಗಮಿಸಿದ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಪರಿಸರದಲ್ಲಿ ಹುಡುಕಾಟ ನಡೆಸಿದ್ದರು. ಅಪರಾಹ್ನ ಹನ್ನೆರಡು ಗಂಟೆಯ ವೇಳೆಗೆ ಮನೆಯಿಂದ ನೂರು ಮೀಟರ್ ದೂರದಲ್ಲಿರುವ ಖಾಸಗಿ ವ್ಯಕ್ತಿಯ ಸ್ಥಳದ ಕಾಡು ಪೊದೆಗಳ ನಡುವೆ ದನದ ಕಳೇಬರ ಪರಿಸರದ ನಿವಾಸಿ ಬಾಲಕೃಷ್ಣ ಶೆಟ್ಟಿಯವರಿಗೆ ಮೊದಲಿಗೆ ಕಂಡುಬಂತು. ಕೂಡಲೇ ವಿಶಾಲಾಕ್ಷ ಅವರು ಬಳಿಕ ಮಂಜೇಶ್ವರ ಪೊಲೀಸರಿಗೆ ಮಾಹಿತಿ ನೀಡಿದ್ದರು. ಸ್ಥಳಕ್ಕಾಗಮಿಸಿದ ವಿಶಾಲಾಕ್ಷ ಅವರು ಇದು ತಮ್ಮದೇ ದನವೆಂದು ಖಾತ್ರಿಪಡಿಸಿದರು. ಕಟುಕರು ಹಟ್ಟಿಯಿಂದ ಕದ್ದೊಯ್ದ ದನವನ್ನು ಕಾಡು ಪೊದೆಗಳಲ್ಲಿ ಕೊಂದು ಮಾಂಸ ಮಾಡಿ ನಂತರ ಕಳೇಬರವನ್ನು ಅದೇ ಸ್ಥಳದಲ್ಲಿ ಉಪೇಕ್ಷಿಸಿದ್ದರು. ಜಾಗದಲ್ಲಿ ಕಳೇಬರದ ಜೊತೆ ದನದ ಕುತ್ತಿಗೆಯಲ್ಲಿದ್ದ ಹಗ್ಗ ಕಂಡುಬಂತು. ಮಂಜೇಶ್ವರ ಪೊಲೀಸರ ಉಪಸ್ಥಿತಿಯಲ್ಲಿ ಕಳೇಬರವನ್ನು ಸ್ಥಳದಲ್ಲೇ ದಫನ ಮಾಡಲಾಗಿದೆ. ಮಂಜೇಶ್ವರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಈ ಕೃತ್ಯ ಎಸಗಿದವರಿಗೆ ತಕ್ಕ ಶಾಸ್ತಿ ಆಗಬೇಕೆಂದು ಕುಂಬಳೆ ಶ್ರೀ ಗೋಪಾಲಕೃಷ್ಣ ದೇವರ ಮೊರೆ ಹೋಗಲಾಗಿದೆ. ಈ ಹಟ್ಟಿಯಲ್ಲಿರುವ ದನಗಳು ಕರು ಹಾಕಿದ ಕೂಡಲೇ ದನದ ಹಾಲನ್ನು ಕುಂಬಳೆ ಶ್ರೀ ಗೋಪಾಲಕೃಷ್ಣ ದೇವರಿಗೆ ಸಮರ್ಪಿಸುತ್ತಿದ್ದರು. ಇದೀಗ ಕಟುಕರು ಕೊಂದ ದನ ಕೂಡ ಎರಡು ಬಾರಿ ಕರು ಹಾಕಿದಾಗ ಕುಂಬಳೆ ಶ್ರೀ ಗೋಪಾಲಕೃಷ್ಣ ದೇವರಿಗೆ ಸಲ್ಲಿಸಲಾಗಿತ್ತು. ಆರು ತಿಂಗಳ ಗರ್ಭಿಣಿಯಾಗಿರುವ ದನವನ್ನು ಬಲಿ ತೆಗೆದು ಕೃತ್ಯ ಎಸಗಿದ ತಪ್ಪಿತಸ್ಥರು ಆರೋಪಿಗಳಿಗೆ ಕುಂಬಳೆ ಶ್ರೀ ಗೋಪಾಲಕೃಷ್ಣ ದೇವರೇ ತಕ್ಕ ಉತ್ತರ ನೀಡಬೇಕೆಂದು ಆಗ್ರಹಿಸಿ ವಿಶಾಲಾಕ್ಷ ಅವರು ತನ್ನ ಪುತ್ರ ಸುಹಾನ್ ಅವರೊಂದಿಗೆ ಸೇರಿ ಬೆಳಗ್ಗೆ ಕ್ಷೇತ್ರಕ್ಕೆ ತೆರಳಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಈ ವೇಳೆ ಕ್ಷೇತ್ರದ ಅರ್ಚಕರಾದ ಜಯರಾಮ್ ಅಡಿಗ ಕುಂಬಳೆ, ಕ್ಷೇತ್ರದ ಹೆಡ್ ಕ್ಲಾರ್ಕ್ ವೆಂಕಟಕೃಷ್ಣ ಭಟ್, ಕ್ಷೇತ್ರದ ಸಮಿತಿ ಉಪಾಧ್ಯಕ್ಷರಾದ ಸುಧಾಕರ ಕಾಮತ್, ಸಂತ್ರಸ್ತರಾದ ವಿಶಾಲಾಕ್ಷ ಪುತ್ರ ಸುಹಾನ್ ಉಪಸ್ಥಿತರಿದ್ದರು.
Ullal ತಾಲೂಕಿನ ಮೊಂಟೆಪದವು ಎಂಬಲ್ಲಿ ಪ್ರಕೃತಿ ವಿಕೋಪ ಮಳೆ ಹಾನಿಯಿಂದಾಗಿ ಗುಡ್ಡ ಕುಸಿದು ಮನೆ ಮೇಲೆ ಬಿದ್ದ ಪರಿಣಾಮ ಒಂದೇ ಕುಟುಂಬದ ಮೂರು ಜನ ಮೃತಪಟ್ಟಿದ್ದು, ಕುಟುಂಬವು ಚಿಂತಾಜನಕ ಸ್ಥಿತಿಯಲ್ಲಿರುವ ಸಂದರ್ಭ ಕರಾವಳಿ ಮಾಣಿಕ್ಯ ಸೇವಾ ಸಂಸ್ಥೆ ದಕ್ಷಿಣ ಕನ್ನಡ ಈ ತಂಡದ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋವೊಂದನ್ನು ಹರಿಯಬಿಟ್ಟಿತ್ತು. ಈ ಮೂಲಕ ಸಂಗ್ರಹವಾದ ಸುಮಾರು ಐದು ಲಕ್ಷದ ಎಂಬತ್ತೈದು ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿಯನ್ನು ಕರಾವಳಿ ಮಾಣಿಕ್ಯ ಸೇವಾ ಸಂಸ್ಥೆಯ ಅಧ್ಯಕ್ಷರು ಸತೀಶ್ ಕುಮಾರ್ ಬಜಾಲ್ ಮತ್ತು ಸ್ಥಳೀಯವಾಗಿ ಸಹಕರಿಸಿದ ಪ್ರಮುಖರು ಸತೀಶ್ ಕುಂಪಲ ಹಾಗೂ ಸಂಸ್ಥೆಯ ಪದಾಧಿಕಾರಿಗಳು ನಟರಾಜ್ ಪಚ್ಚನಾಡಿ, ಪ್ರಸಾದ್ ಕುಂಪಲ, ಶರತ್ ಪದವಿನಂಗಡಿ, ವಸಂತ ಜೆ ಪೂಜಾರಿ, ಸೌರಜ್ ಮಂಗಳೂರು, ಕುಮಾರ್ ವಿಟ್ಲ, ಅರುಣ್ ಡಿಸೋಜ, ನೋಯಲ್ ಪಿರೇರಾ ಮತ್ತು ಸ್ಥಳೀಯರ ಉಪಸ್ಥಿತಿಯಲ್ಲಿ ಸಂತ್ರಸ್ತ ಕುಟುಂಬಕ್ಕೆ ಹಸ್ತಾಂತರ ಮಾಡಲಾಗಿದೆ. ಈ ಸಂದರ್ಭ ಸಂಸ್ಥೆಯ ಪದಾಧಿಕಾರಿಗಳು ಸಹಕರಿಸಿದ ಸರ್ವರನ್ನು ಕೃತಜ್ಞತಾಪೂರ್ವಕವಾಗಿ ಸ್ಮರಿಸಿದ್ದಾರೆ.
ನಮಸ್ತೆ. ತುಳುನಾಡದ ಪೂರ ದಾನಿಲೆಗ್ಲ ಎಂಕುಲು ನಮಸ್ತೆ ಪನೊಂದುಲ್ಲ. ಅಂಚನೆ ತುಳುನಾಡ ತಂದೆ ನಮ್ಮ ತುಳುನಾಡದ ಪಿದೈದ karnataka ದ ಪೂರ ಏರ್ಪೂರ ದಾನಿಲು ಹೊರ ರಾಜ್ಯಡ್ದು ಹೊರ ದೇಶದ ಏರ್ಪೂರ ಸಹಾಯ ಮಂತ್ರಕ್ಲೆ ಪೂರ ಏನ ನಮಸ್ತೆ ಮಂತೊಂದು ಈ ಒಂಜಿ ಎಲ್ಲಿಯ ವಿಷಯನ ಮಂಡನೆ ಮಂತೊಂದುಲ್ಲ. ಕರಿನ ಶುಕ್ರವಾರ ನಮ್ಮ ಒಂಜಿ ದಾರುಣ ಘಟನೆ ಮೊಂಟೆ ಪದವಡು ನಡತಂಡು. ಸೊ ಪೂರ ಇಲ್ಲು ಬೂರ್ದು ಇಲ್ಲದಕ್ಲು ಪೂರ ಒಂಜಿ ದಾದ ಅನ್ಪೊನಲ್ಲಿ ಪಂಡ ಸರ್ವನಾಶ ಅನ್ಪೊನಲ್ಲಿ ಪಂಡ ಬಾರಿ ಬೇಜಾರು ಪನ್ಪುನ ವಿಷಯ. ಸೀತಾರಾಮೇರ್ನ ಒಂಜಿ ಫ್ಯಾಮಿಲಿ ಸರ್ವನಾಶ ಆದಿತ್ತಂಡು. ಸೊ ಈ ಒಂಜಿ ವಿಷಯನ ಕರಾವಳಿ ಮಾಣಿಕ್ಯ ಸಂಸ್ಥೆ ಈ ಒಂಜಿ ಪ್ರದೇಶಕ್ಕೆ ಬತ್ತದು ನೈಜ ವಿಷಯನ ಒಂಜಿ ಪಾರದರ್ಶಕವಾದ ಜನಕ್ಲ ಎದುರ್ದಿತ್ತಂಡು ಸಹಾಯ ಮನ್ಪ್ಲೇಂದು. ಅಂಚೆ ಎಂಕುಲು ಒಂಜಿ ವಿಡಿಯೋ ಮಂತ್ ಬುರ್ದಿತ್ತ. ನಿಕುಲು ಪೂರ ಸಮಾಜದ ಸತ್ಯ ನಿಷ್ಠೆ ಒಂಜಿ ಮಾನವೀಯತೆ ಉಂಡು ಪನ್ಪುನೇನೆ ನಿಕುಲು ಪೂರೆರ್ಲ ಪ್ರೂವ್ ಮಂದರ್. ದಯಂದ್ ಪಂಡ ಖಾಲಿ ಮೂಜಿ ದಿನಟ್ ಐನ್ ಲಕ್ಷ ಎನ್ಪತ್ತ ರಡ್ಡು ಸಾವಿರ ರೂಪಾಯಿ ಕಲೆಕ್ಷನ್ ಆತಂಡು. ಈ ಕಲೆಕ್ಷನ್ ಆಯ್ನ ಅಮೌಂಟನ್ನು ಪೂರ ಇನಿ ಕೊರ್ಪುನಂಚಿನ ಸಮಯ ಐನು ಲಕ್ಷ ಎಂಬತ್ತೈದು ಸಾವಿರ ಒಟ್ಟಿಗೆ ಕಲೆಕ್ಷನ್ ಆಯ್ನಂಚಿನ ಒಂಜಿ ಅಮೌಂಟು ಅವೇನು ಕೊರ್ರೆ ಇನಿ ನಮ್ಮ ಈ ಒಂಜಿ ಪ್ಲೇಸಿಗೆ ಬೈದ. ಐಡ್ದುಂಬು ನಿಕ್ಲೆ ಒಂಜಿ ಪೂರೆರ್ಗ್ಲ ಒಂಜಿ thanks ಪನೋಡು. ದಯಂದ್ ಪಂಡ ಪೂರೆರ್ಲ ಏರ್ ಪೂರ ಕಾಸು ಪಾಡ್ದಾರೆ ಎಂಕ್ಲ ಪೂರ ಲಿಸ್ಟ್ ಉಂಡು. ಅಲ್ಪ ಲಿಸ್ಟ್ ಪತ್ತೊಂದೇರು ಒಂಜಿ ಐನ್ ರೂಪಾಯಿ ಪಾಡ್ದಿನ ಹಿಡ್ದು ಪತ್ತು ಸಾವಿರ ಇರುವ ಸಾವಿರ ಪಾಡ್ದಿನ ಕುಲ್ಲ ಪೂರ ಪೂರ ದಾನಿಲೆಗ್ಲ ಎಂಕ್ಲು ಕೈ ಜೋಡಿದ ಶಿರಬಾಗಿಸದ ಎಂಕ್ಲು ವಂದನೆನ್ ಮಂತೊಂದುಲ್ಲ. ದಯಂದ್ ಪಂಡ ನಿಕ್ಕುಲು ತಿನ್ಪುನ ಒಂಜಿ ಮೂಜಿ ಅಗಳಿರ್ದು ಒಂಜಿ ಅಗಳುನು ಈ ಒಂಜಿ ಫ್ಯಾಮಿಲಿ ಉದ್ಧಾರ ಆವಡು, ಫ್ಯಾಮಿಲಿಗೆ ದಾದಾನ ಒಂಜಿ ಸಂಕಷ್ಟ ದೂರ ಆವಡು ಪನ್ಪುನ ಒಂಜಿ ಒಂಜೇ ಒಂಜಿ ಭಾವನೆಡ್ ನಿಕ್ಲವೇನು ಪಾಡ್ದಾರೆ. ಅಂಚನೆ ಊಲ ಕಾಸ್ ಕೊರ್ರೆ ಆವಂದೆ ಈ ವಿಡಿಯೋನೊಂಜಿ ಶೇರ್ ಮಂತದು ನಿಕುಲು ಪೂರ ರೀಚ್ ಆಪಲಕ ಮಂದರು. ಐಕೋಸ್ಕರ ಎಂಕುಲು ಕೈಯ ಕೈ ಜೋಡಿಸದು ಕರಾವಳಿ ಮಾಣಿಕ್ಯ ಸಂಸ್ಥೆ ನಿಗಡ ಎಂಕುಲು ವಂದನೆನು ಮ ಕೊರೊಂದಿಲ್ಲ. ಇನಿ ಒಂಜಿ ಎಡ್ಡೆ ಸಂದರ್ಭದ ಏನ್ ಪಂಡ ನಮ್ಮ ಅಶ್ವಿನಿ ಮೆರ್ನ ಅಶ್ವಿನಿ ಕೆ ಎಸ್ ಹೆಗ್ಡೆ ಹಾಸ್ಪಿಟಲ್ ರಡ್ಡ್ ಕಾರ್ಲಾರ್ನ ಕಳೆಯೊಂದು I C U ಚಿಕಿತ್ಸೆ ಮಂತೊಂದುಲ್ಲೆರ್. ಅಂಚಾದುಪ್ಪುನಗ ಅರ್ನ ಬ್ಯಾಂಕ್ ಅಕೌಂಟ್ ಪಾಡ್ರೆ ಎಂಕ್ಲೆ ಸಹಾಯ ಆಯ್ಜಿ. ದಾಯೆ ಅರ್ನ ಬ್ಯಾಂಕ್ ಅಕೌಂಟ್ ಪೂರ ನೆಟ್ಟೆ ಮಣ್ಣು ದಡಿಟ್ಟು ಬೂರ್ದು ಪೋತುಂಡು. ಅಂಚಾದುಪ್ಪುನಗ ಅಶ್ವಿನಿನ ಅಮ್ಮ ಉಲ್ಲೆರ್ ಮುಲ್ಪ ಪುಷ್ಪಾವತಿಂದ್. ಅರ್ನ ಅಕೌಂಟು ಎಂಕುಲು ಕೊರ್ದು ಎಂಕುಲು ಕಲೆಕ್ಷನ್ ಮಂತಿತ್ತ. ಉಂದುವೇ ಅಮೌಂಟುನು ಇನಿ ಒಂಜಿ ಹಸ್ತಾಂತರ ಮನ್ಪುನಂಚಿನ ಕಾರ್ಯಕ್ರಮ. ಸೊ ಬೈದಿನ ಪೂರ ಕೊಡುಗೈ ದಾನಿಲು ಪಂಡ ಏರ್ಲ ನೆಟೆ ಪಕ್ಷಾತೀತವಾದ ಸಾಮಾಜಿಕವಾದ ಒಂಜಿ ಪೂರೆರ್ಲ ಬೈದೆರ್. ವಿಷಯದಾದ ಪಂಡ ಪ್ರತಿಯೂರೆಲ್ಲ ಅಕ್ಲಕ್ಲ ಕ್ಷೇತ್ರದ ಸಾಧನೆ ಮಂತಿನಂಚಿನ ಒಂಜಿ ಮಲ್ಲ ದಾನಿಲು ಒಂದು ಪಂಡ ತಪ್ಪ ಒಂದು. ಬೊಕ ಈ ವಿಷಯಗ್ಲ ಪ್ರತಿ ಊರಿಯೆಲ್ಲ ಎಂಗ್ಲೊಟ್ಟಿಗೆ ಬೆರಿಸಾಯ ಕೊರ್ದು ಒಂಜಿ ಪ್ರೋತ್ಸಾಹ ಮಂತಿನಂಚಿನ ವ್ಯಕ್ತಿತ್ವ ಅಂದ್ ಪಂಡಲ ತಪ್ಪ ಒಂದು. ಎಂಗ್ಲೊಟ್ಟಿಗೆ ಕರಾವಳಿ ಮಾಣಿಕ್ಯ ಸಂಸ್ಥೆದ ಅಧ್ಯಕ್ಷರಾಂಚಿನ ಸತೀಶ್ ಬಜಾಲ್ ಉಲ್ಲೇರು. ಅರೆಗೆ ಎಂಕ್ಲು ವಿಶೇಷವಾದ ಒಂಜಿ ಎಂಕ್ಲು ಈ ಒಂಜಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸುವ ಎಂಕುಲು ಏಪಲ thanks ಕೊರೊಂದುಲ್ಲ. ದಾಯೆನ್ ಪಂಡ ಎಂಕ್ಲ ಟೀಮ್ ದದಾನ ಒಂಜಿ ಕೆಲಸ ಮಂತಂಡ ಆಯ್ತ ಪಿರವುಡು ಎಂಚಿನ ಬೋರ್ಡ್ ಐಕ್ ವ್ಯವಸ್ಥೆ ಪೂರ ವ್ಯವಸ್ಥೆ ಮನ್ಪುನಂಚಿನ ವ್ಯಕ್ತಿತ್ವ. ಅಂಚನೆ ಕರಾವಳಿ ಮಾಣಿಕ್ಯ ಸಂಸ್ಥೆ ಪೂರ ಸದಸ್ಯರ ಸರ್ವ ಸದಸ್ಯರ ಉಲ್ಲೇರು ನಮ್ಮೊಟ್ಟಿಗೆ. ಅಂಚನೆ ನಮ್ಮ ಈ ಒಂಜಿ ಕಾಸುನು ಇನಿ ಹಸ್ತಾಂತರ ಮನ್ಪೆರೆ ಸತೀಶ್ ಸದ ಶ್ರೀಯುತ ಸತೀಶ್ ಕುಂಪಲ ಬೈದೆರು. ಆರದಾದ ಪಂಡ ಈ ಒಂಜಿ ವಿಷಯ ಎಂಕುಲು ಮಂಡನೆ ಮನ್ಪುನಾಗ ಅರೆಗ್ ಅರೆ ಅರೆಗೆ ಸೀಮಿತವಾಯಿನ ಒಂಜಿ ಪ್ರದೇಶ ಅರಡೆ ಎಂಕುಲು ಮನವಿ ಮನ್ಪುನಾಗ ಪೋಲೆ ಎಂಕ್ಲ ಅಲ್ಪ ಜವನೆರುಲ್ಲೇರು, ಅಕುಲು ಪೂರ ಸಪೋರ್ಟ್ ಮನ್ಪೇರು. ಐಕ್ ಬೋರ್ಡಾಯಿನ ವ್ಯವಸ್ಥೆ ಕುಟುಂಬನ ಸಂಪರ್ಕ ಮನ್ಪುನಂಚಿನ ವ್ಯವಸ್ಥೆ ಅದಪ್ಪು ಬೇತೆ ಪೂರ ವ್ಯವಸ್ಥೆನ ಸತೀಶ್ ಕುಂಪಲಣ್ಣ ಒಂಜಿ ತೆರೆದ ಹೃದಯದ ಎಂಕ್ಲಿಗೆ ಸಹಾಯ ಮಂದಿರ ಅಂದ್ ಪಂಡ ತಪ್ಪ ಒಂದ. ಏನ್ ಪಂಡ ಅಕ್ಲೆಗೆ ಹೆಲ್ಪ್ ಆಪುನಾಂಡ ಎನ್ನ ಒವು ಬೇಲೆಲ ಯಾನ್ ಬುಡ್ದು ನಿಕ್ಲೊಟ್ಟಿಗೆ ಉಲ್ಲೆ ಪ್ರತಿಯೊಂಜಿ ಹಂತಳ್ಳಿ ಎಂಕ್ಲೆ ಸಹಾಯ ಮಂತಿನಂಚಿನ ವ್ಯಕ್ತಿತ್ವ ಅಂದ್ ಪಂಡ ತಪ್ಪ ಒಂದು. ಅರೆಗೊರ ಜೋ ಜೋರಾಯಿನ ಕೈ ಚಪ್ಪಾಳೆ ಕೊರ. ದಯನ್ ಪಂಡ ಸಮಾಜದ ಉಪ್ಪುನಾಗ ಒವ್ವೇ ಪಕ್ಷ ಆದಪ್ಪು ಒವ್ವೇ ಒಂಜಿ ಸಮಾಜ ಆದಪ್ಪು ಎಂಚಿನಲ ಆದಪ್ಪು ಮಾನವೀಯತೆ ಅಂತ ಪಣ್ಣಾಗ ಒಂಜಿ ಸ್ಟೆಪ್ ಒಂಜಿ ಪಜ್ಜೆ ಎದುರು ಬತ್ತದ ಸಹಾಯ ಮನ್ಪುನನೇ ಒಂಜಿ ಶ್ರೇಷ್ಠ ಗುಣ. ಅಂಚಾದುಪ್ಪುನಾಗ ಇನಿ ಈ ಒಂಜಿ ಒಟ್ಟಾಯಿನ ಕಾಸನ ಸತೀಶ್ ಅಣ್ಣಡ ನಮ್ಮ ಅರ್ನ ಅಮೃತ ಹಸ್ತಡು ಒಟ್ಟಿಗೆ ಅಧ್ಯಕ್ಷರ ಒಟ್ಟಿಗೆ ಅವಿನ ಹಸ್ತಾಂತರ ಮನ್ಪೊಡೊಂದು ಅಡ ಮನವಿ ದೀದಿತ್ತ. ಅಂಚಾರ ಪೂರ ಬೇಲೆ ಬುಡ್ದು ನಮ್ಮೊಟ್ಟಿಗೆ ಜೊತೆ ಆತಿರಿ. ಇತ್ತೊಂಜಿ ಪೂರೆರ್ಲ ಅನುಮಂತ್ ಕುರ್ಂಡ ಈ ಒಂಜಿ ಡೀಟೇಲ್ಸ್ ಒಂಜಿ ಐನ್ ರೂಪಾಯಿ ಹಿಡ್ದು ಒಂಜಿ ಸಾವಿರ ರೂಪಾಯಿ ಕೊರ್ತಿನ ಮುಟ್ಟ ಡೀಟೇಲ್ಸ್ ಪಾರದರ್ಶಕವಾದ ಕಂಪ್ಲೀಟ್ ಡೀಟೇಲ್ಸ್ ಐಟುಂಡು. ಅವೇನು ಪೂರ ಒಟ್ಟಿಗೆ ಎಂಕುಲು ಹಸ್ತಾಂತರ ಮಂತೊಂದಿಲ್ಲ. ಸಸ್ಸನ್ನೇ ಇಂದಿನ ಹಸ್ತಾಂತರ ಮನ್ಪೊಡು. ಪುಷ್ಪಾವತಿ ಅಂಚನೆ ಸೀತಾರಾಮ್ ಎದುರು ಬತ್ತದು ಅವೇನ ದಿತ್ತೋ ನೋಡೋದು ನಿಕಳ ಕೇನೊಂದಲ್ಲ.
ಕೃಷಿ ಇಲಾಖೆಯ ಆಶ್ರಯದಲ್ಲಿ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಡಿ ನಾಲ್ಕು ಬಿಂದು ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಪಿಕಾಡು ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರದ ಆವರಣದಲ್ಲಿ ನಿರ್ಮಾಣಗೊಳ್ಳಲಿರುವ ರಸಗೊಬ್ಬರ ನಿಯಂತ್ರಣ ಪ್ರಯೋಗಾಲಯದ ನೂತನ ಕಟ್ಟಡದ ಶಿಲಾನ್ಯಾಸ ಕಾರ್ಯಕ್ರಮ ಗುರುವಾರ ನಡೆಯಿತು.
ಶಿಲಾನ್ಯಾಸ ಕಾರ್ಯಕ್ರಮ ಗ್ರಾಮದ ದೇವರು, ಗ್ರಾಮದ ಯುವ ದೇವರ, ಮಾತೃ ದೇವರ ಅನುಗ್ರಹ ಆಪಣ ಶಿಲಾನ್ಯಾಸಗೆ ಪರಿಪೂರ್ಣ ಅನುಗ್ರಹ ಕೊರಡು ಆಯ್ನದ ಶೀಘ್ರ ಒಂಜಿ ತದಮದ ಕಟ್ಟಡುಂಡ ಅವು ಮಾತ್ರ ಎಡ್ಡೆಡಾಪುನ ಯೋಗ ಭಾಗ್ಯನ ಸರ್ವ ದೇವರ ಅನುಗ್ರಹ ಕೊರಡು ಭಕ್ತಿಪೂರ್ವಕವಾದ ಪ್ರಾರ್ಥಿತ ಗುರುದೇವತ ಸರ್ವ ದೇವತ ಅನುಗ್ರಹ ಪ್ರಾಪ್ತಿರಸ್ತು.
ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕ ಹೊನ್ನಪ್ಪ ಗೌಡ ಸ್ವಾಗತಿಸಿದರು.
ತೋಟಗಾರಿಕಾ ಸಂಶೋಧನಾ ಕೇಂದ್ರ ಇದರಲ್ಲಿ ಈ ಜಾಗದಲ್ಲಿ ಇವತ್ತು ಶಂಕುಸ್ಥಾಪನೆ ಮಾಡ್ತಿದ್ದೇವೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಶಂಕುಸ್ಥಾಪನೆಯನ್ನು ನೆರವೇರಿಸಿದ ಮಾನ್ಯ ಯು ಟಿ ಖಾದರ್ ಸರ್, ಗೌರವಾನ್ವಿತ ಅಧ್ಯಕ್ಷರು ವಿಧಾನಸಭೆ karnataka ಸರ್ಕಾರ, ಇವರಿಗೆ ನಮ್ಮ ಕೃಷಿ ಇಲಾಖೆ ಪರವಾಗಿ ಆತ್ಮೀಯ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಶ್ರೀ ಮಮತಾ ಗಟ್ಟಿ ಮೇಡಮ್, ಅಧ್ಯಕ್ಷರು ಗೇರು ಅಭಿವೃದ್ಧಿ ನಿಗಮ, ಅವರಿಗೂ ಸಹ ಸ್ವಾಗತ ಕೋರ್ತೇನೆ. ಹಾಗೂ ವೇದಿಕೆಯಲ್ಲಿ ಉಪಸ್ಥಿತ ಎಲ್ಲ ಗೌರವಾನ್ವಿತ ಜನಪ್ರತಿನಿಧಿಗಳಿಗೆ ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಸಾರ್ವಜನಿಕರಿಗೆ ಮತ್ತು ಎಲ್ಲ ಅಧಿಕಾರಿಗಳಿಗೂ ಸ್ವಾಗತವನ್ನು ಕೋರಿ ಕೋರ್ತೇನೆ. ಇದು
ಶಿಲಾನ್ಯಾಸ ನೆರವೇರಿಸಿದ ಸ್ಪೀಕರ್ ಯುಟಿ ಖಾದರ್ ಮಾತನಾಡುತ್ತಾ, ಜಿಲ್ಲೆಗೊಂದು ರಸಗೊಬ್ಬರ ಪ್ರಯೋಗಾಲಯ ಅಗತ್ಯ. ಹಿಂದೆ ಬೆಳ್ತಂಗಡಿಯಲ್ಲಿದ್ದ ಕಟ್ಟಡ ಶಿಥಿಲಗೊಂಡಿತ್ತು. ಹೊಸ ಪ್ರಯೋಗಾಲಯ ನಿರ್ಮಾಣಕ್ಕೆ ಜಮೀನು ಕೊರತೆ ಕಂಡುಬಂದ ಹಿನ್ನೆಲೆಯಲ್ಲಿ ullala ದಲ್ಲಿ ನೂತನ ಪ್ರಯೋಗಾಲಯ ಸ್ಥಾಪನೆಯಾಗಲಿದೆ. ಈ ಪ್ರಯೋಗಾಲಯಕ್ಕೆ ಜಿಲ್ಲೆಯಿಂದ ಮಾತ್ರವಲ್ಲದೆ ನೆರೆಯ ಜಿಲ್ಲೆಯ ರೈತರು ಆಗಮಿಸಿ ರಸಗೊಬ್ಬರದ ಕುರಿತಾದ ಮಾಹಿತಿಯನ್ನು ಪಡೆಯುವಂತಾಗಬೇಕು ಎಂದರು.
ಫರ್ಟಿಲೈಸರ್ ಸಂಬಂಧಪಟ್ಟಂತೆ ಆ ಲೆಬ ಸಮ ನಮ್ಮ ಲ್ಯಾಬೊರೇಟರಿಯ ನೂತನ ಕಟ್ಟಡ ಮತ್ತು ನೂತನ ಘಟಕವನ್ನು ಇವತ್ತು ನಾವಿಲ್ಲಿ ಆ ಪ್ರಾರಂಭಕ್ಕೆ ಮಾಡಲಿಕ್ಕೆ ಶಂಕುಸ್ಥಾಪನೆ ನಾವು ಮಾಡ್ತಾ ಇದ್ದೇವೆ. ನಮ್ಮ ಜೊತೆಯಲ್ಲಿ ಈ ಗೇರು ಮತ್ತು ಕೃಷಿ ಅಭಿವೃದ್ಧಿ ಇಲಾಖೆಯ ನಮ್ಮ ಡೆವಲಪ್ಮೆಂಟ್ ಚೇರ್ಮನ್ ಆಗಿರುವಂಥ ಮಮತಾ ಗಟ್ಟಿಯವರು ಮತ್ತು ಸದಾಶಿವ ಮುಖ್ಯಸ್ಥ ನಮ್ಮ ನಗರಸಭೆ ಅಧ್ಯಕ್ಷ ಶಶಿಕಲಕ್ಕನವರು, ಇದೆಲ್ಲ ಮುಖ್ಯಸ್ಥರು ನಮ್ಮ ವೇದಿಕೆಯಲ್ಲಿ ಇದ್ದಾರೆ. ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕೆಂತ ಹೇಳಿದರೆ ಜಿಲ್ಲೆಗೊಂದು ಫರ್ಟಿಲೈಸರ್ ಲ್ಯಾಬೋರೇಟರಿ ಎಲ್ಲ ಕಡೆ ಇವತ್ತು ಬೇಕು. ಈ ಹಿಂದೆ ಇದು ಅತ್ಯಂತ ಹಿಂದುಳಿದ ಪ್ರದೇಶ ಬೆಳ್ತಂಗಡಿಯಲ್ಲಿ ಇತ್ತು, ಆ ಲಾಸ್ಟ್ ನಮ್ಮ ಜಿಲ್ಲೆಯ ಕಡೆಯಲ್ಲಿ. ಅಲ್ಲಿ ಬಿಲ್ಡಿಂಗ್ ಕಂಪ್ಲೀಟ್ವಾಗಿ ಶಿಥಿಲವಾಗಿ ದುರವಸ್ಥೆಯಲ್ಲಿ ಇತ್ತು. ಈ ಹೊಸ ಬಿಲ್ಡಿಂಗ್ ಬರುವಾಗ ಕೆಲವು ಕೇಂದ್ರ ಸ್ಥಾನದಲ್ಲಿ ಬರಬೇಕಂತ ಹೇಳಿಕೊಂಡು ತೀರ್ಮಾನವಾದಾಗ mangalore ಲ್ಲಿ ಎಲ್ಲಿ ಕೂಡ ಜಾಗ ಇಲ್ಲ. ಇದು ಲ್ಯಾಂಡ್ ಬಂದು ಕೇಳಿದಾಗ ಮಮತಾ ಘಟ್ಟದ ಮಾತಾಡಿ ಈ ಲ್ಯಾಂಡ್ ಇಲ್ಲಿ ಕೊಟ್ಟ ಕಾರಣವೇ ಇದಿಲ್ಲಿ ಬರಲಿಕ್ಕೆ ಸಾಧ್ಯವಾಯಿತು. ಏನಾದ್ರು ಗೇರು ಕೃಷಿ ಅಭಿ ನಿಗಮದವರು ಇಲ್ಲ, ನಮ್ಮ ಜಾಗ ನಾವು ಕೊಡುವುದಿಲ್ಲ, ನೀವೆಲ್ಲಾದ್ರೂ ಬೇಗ ಸರ್ಕಾರ ಜಾಗದಲ್ಲಿ ಮಾಡಿಕೊಂಡು ಹೋಗಿ ಅಂತ ಹೇಳ್ಬೇಕಾದ್ರೆ ಇದು ಬೇರೆ ಎಲ್ಲಿಗ ಹೋಗ್ತಿತ್ತು. ಆದರೆ ನಮಗೆ ಈ ಊರು ಡೆವಲಪ್ ಆಗಬೇಕಾದ್ರೆ ನಮ್ಮ ಊರಲ್ಲಿ ಇಂಥ ಘಟಕಗಳು ಬಂದರೆ ಪರೋಕ್ಷವಾಗಿ ಅದು ಇಡೀ ಊರಿಗೆ ಲಾಭ ಆಗ್ತದೆ. ಯಾಕೆ ಬೇರೆ ಬೇರೆ ಊರಿನ ಕೃಷಿಕರು ಇಲ್ಲಿಗೆ ಬರುವಾಗ ಇಲ್ಲಿ ರಿಕ್ಷಾದಲ್ಲಿ ಬಂದಾಗ ನಮ್ಮ ರಿಕ್ಷಾದವನಿಗೆ ದುಡ್ಡು ಆಗ್ತದೆ, ಇಲ್ಲಿ ಬಂದು ಹೋಟೆಲ್ ಚಹಾ ಕುಡಿದಾಗ ನಮ್ಮ ಹೋಟೆಲ್ ಅವನಿಗೆ ಚಹಾ, ಎಲ್ಲಿ ಜನ ಚಲನ ಜನರ ಚಲನವಲನ ಜಾಸ್ತಿ ಆಗ್ತದ ಆ ಪ್ರದೇಶ ಅಭಿವೃದ್ಧಿ ಆಗ್ತದೆ. ಈ ಪ್ರದೇಶ ಅಭಿವೃದ್ಧಿ ಆಗ್ಬೇಕಾ ಉದ್ದೇಶದಿಂದಲೇ ಇವತ್ತು ಮಮತಾ ಗಟ್ಟಿ ಮಾತಾಡಿಕೊಂಡು ಇಲ್ಲಿ ನಾವು ಈ ಒಂದು ಜಾಗವನ್ನು ಅವರಿಗೆ ಕೊಡಲಿಕ್ಕೆ ಆಯಿತು. ಇಲ್ಲ ಇಲ್ಲಿ ಬರಲಿಕ್ಕೆ ಸಾಧ್ಯ ಇವತ್ತು ಇರಲಿಲ್ಲ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದನ್ನು ಬಹುಶಃ ಮೊನ್ನೆ ಇದನ್ನು ಶಂಕುಸ್ಥಾಪನೆ ಮಾಡುವಂಥ ಸಂದರ್ಭದಲ್ಲಿ ಮಾಡಬೇಕಂತ ತೀರ್ಮಾನ ಆಗಿತ್ತು. ನನ್ ಕೂಡ ಸಮಯಾವಕಾಶ ಆಗಿರಲಿಲ್ಲ ಇಲ್ಲ. ಆದ ಕಾರಣ ಈ ಎಲ್ಲ ಯೋಜನೆಗಳಿಗೆ ನಾನು ಹೇಳಿದ ಹಾಗೆ ಎಲ್ಲ ಜನಪ್ರತಿನಿಧಿಗಳನ್ನು ಎಲ್ಲ ಸಂದರ್ಭದಲ್ಲಿ ಕೂಡ ಕರಿಬೇಕು. ಅದು ಯಾರೇ ಇರಲಿ, ಎಂ ಪಿ ಇರಲಿ, ಎಮ್ ಎಲ್ ಎ ಇರಲಿ, ಸ್ಥಳೀಯ ಮಟ್ಟದ ಅಧ್ಯಕ್ಷ ಇರಲಿ, ಸದಸ್ಯರಿರಲಿ. ಕೆಲವೊಂದು ಕಮ್ಮಿ ಎಲ್ಲರೂ ಮನುಷ್ಯರೇ, ಎಲ್ಲ ನೂರಕ್ಕೂ ನೂರು ಪರ್ಫೆಕ್ಟ್ ಜನ ಅದು ಭೂಲೋಕ ಸ್ವರ್ಗಲೋಕದಲ್ಲಿ ಮಾತ್ರ ಸಿಕ್ಕುದು, ಇಲ್ಲಿ ನಮ್ಗೆ ಯಾರಿಗೂ ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲ. ಕೆಲವೊಮ್ಮೆ ಮಾಹಿತಿಯ ಕೊರತೆಯಿಂದ ಅಥವಾ ಉದ್ದೇಶ ಅಲ್ಲದೆ ಕೆಲವು ಹೆಚ್ಚು ಕಮ್ಮಿ ಆಗುವುದು ಸ್ವಾಭಾವಿಕ. ಅದಕ್ಕೆ ಟೆನ್ಷನ್ ಮಾಡಬೇಕಂತ ಇಲ್ಲ. ಎಲ್ಲ ಸಮಸ್ಯೆಗೆ ಪರಿಹಾರ ಇದೆ, ನಿಮ್ಮ ಟೆನ್ಷನ್ ಕೂಡ ಮದ್ದಿದೆ. ಅದಕ್ಕಾಗಿ ಅದನ್ನು ಕೊಡೋದು ವ್ಯವಸ್ಥೆ ನಾವು ಮಾಡುವ. ಹಾಗಾದರೆ ನಾನು ಶಾಸಕನಾಗಿ ಕಳೆದ ಅವಧಿಯಲ್ಲಿ ನನ್ನನ್ನು ಕೇಳದೆ ಎಲ್ಲೆಲ್ಲ ರಸ್ತೆ ಮಾಡಿದ್ದಾರೆ ಇವನಿಗೆ ಗೊತ್ತು ಎಲ್ಲಿದೆ ಪುಷ. ನನ್ನ ಗ್ರ್ಯಾಂಟಿನಲ್ಲಿ ನಾನು ಸ್ಯಾಂಕ್ಷನ್ ಮಾಡಿದ್ದು ಅದು ಡಿ ಎಮ್ ಎಫ್ ಫಂಡ್ ಇರಲಿ, ರೈನ್ ಡ್ಯಾಮೇಜ್ ಇರಲಿ, ಅದರಲ್ಲಿ ಎಲ್ಲಿ ಎಲ್ಲಿ ಹೋಗಿ ಮಾಡಿ ನನ್ನನ್ನು ಹೇಳಲಿಲ್ಲ. ನಾನು ಕೇಳಲಿಲ್ಲ. ಯಾಕೆ ನನ್ನ ಮನೆಯಲ್ಲಿ ಬಂದು ಯಾರು ಗುಡಿಸಿದ್ರೆ ನನ್ನ ಮನೆ ಕ್ಲೀನ್ ಆದರೆ ಆಯ್ತು ಅಂತ ಹೇಳಿಕೊಂಡು ನಾನೆಲ್ಲರೂ ನನ್ನ ಕೆಲಸ ಮಾಡಲಿಕ್ಕೆ ನಾನು ಬಿಟ್ಟಿದ್ದೆ.
ನಾನೆಲ್ಲರೂ ನನ್ನ ಊರಲ್ಲಿ ಬಂದು ನನ್ನನ್ನು ಕೇಳದೆ ಅಲ್ಲಿ ಅಲ್ಲಿ ಬಂದು, ನಾನು ಎಮ್ ಎಲ್ ಎ ಆಗಿದ್ದರೂ ಕೂಡ, ನನ್ನ ಪ್ರತಿಪಕ್ಷದ ಉಪನಾಯಕನಾಗಿದ್ದರೂ ಕೂಡ ಅಲ್ಲಿ ಅಲ್ಲಿ ಬಂದು ಎಲ್ಲ ನನಗೆ ಗೊತ್ತಿಲ್ಲದೆ ಪೇಪರ್ ಇದು ಬರ್ತಿತ್ತು, ಅಲ್ಲಿ ಶಂಕುಸ್ಥಾಪನೆ, ಅವರು ಶಂಕುಸ್ಥಾಪನೆ, ಇವರು ಶಂಕುಸ್ಥಾಪನೆ ಅಂತ ಹೇಳಿಕೊಂಡು ನಾನು ಟೆನ್ಷನೇ ಮಾಡಲಿಲ್ಲ. ನಮ್ಮ ಯಾರು ಒರೆಸಿದ್ರೇನು, ಯಾರು ಗುಡಿಸಿದ್ರೇನು, ಯಾರು ಕ್ಲೀನ್ ಮಾಡಿದ್ರೇನು, ನನ್ನ ಕ್ಷೇತ್ರ ಕ್ಲೀನಾಗಿರಬೇಕು, ನಮ್ಮ ಮನೆ ಕ್ಲೀನಾಗಿ ಮಾಡಲಿ ಅಂತ ನಾನು ಬಿಟ್ಟಿದ್ದೆ. ನನ್ನ ಕೂಡ ಇದನ್ನು ವಿಧಾನಸಭೆಯಲ್ಲಿ ನನಗೆ ತೆಗೊಂಡು ನನಗೆ ಅವಿಶ್ವಾಸ ಮಂಡಿಸಿ ಏನೆಲ್ಲ ನನಗೆ ವಿಧಾನಸಭೆಯಲ್ಲಿ ಮಾತಾಡ್ಬೋದು, ನಾನು ಮಾತಾಡಲಿಕ್ಕೆ ಹೋಗಲಿಲ್ಲ. ಅದಕ್ಕೆ ಇದೆಲ್ಲ ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ವಿಚಾರ ಆಗ್ತದೆ. ಅದಕ್ಕೆ ನನ್ನಲ್ಲಿ ಕಳೆದ ಸ ಅವಧಿಯಲ್ಲಿ ನನ್ನ ಕ್ಷೇತ್ರದಲ್ಲಿ ನನ್ನ ಅನುದಾನ ಇದ್ದರೂ ಕೂಡ ನಾನಿಲ್ಲದೆ ಇಲ್ಲಿ ಬೇರೆಯವರು ಒಂದು ಕೆಲಸ ಮಾಡಿದ ಕಾರಣ ನನ್ನ ಲೀಡ್ ಐದು ಸಾವಿರ ಜಾಸ್ತಿ ಆಯಿತು ಹಿಂದೆಗಿಂತಲೂ ಕೂಡ. ಅದಕ್ಕೆ ಅದರಲ್ಲಿ ಯಾವುದು ಲೆಕ್ಕಕ್ಕೆ ಬರಲಿಕ್ಕೆ ಹೋಗುದಿಲ್ಲ. ನಮಗೆ ರಾಜಕೀಯ ತುಂಬ ದೀರ್ಘಕಾಲದ ಮೂವತ್ತು ವರ್ಷ ನಾವು ರಾಜಕೀಯ ನೋಡಿ ನೋಡಿ ಸಾಕಾಗಿದೆ. ಅದಕ್ಕಾಗಿ ನಾನು ಮತ್ತೆ ಹೇಳುವಂಥದ್ದು, ನಮ್ಮ ಸಿಸ್ಟಮ್ ಬೇಕು, ನಾವೆಲ್ಲರೂ ಕೂಡ ಅದು ಯಾವುದೇ ವಿಚಾರಗಳು ಇಲ್ಲ, ಅದರಲ್ಲಿ ಏನು ನಮಗೆ ಲಾಸು ಇಲ್ಲ, ನಮಗೆ ಲಾಭ. ಒಂದು ಸೌಹಾರ್ದತೆಯ, ಒಂದು ಪ್ರೀತಿಯ, ಒಂದೆಲ್ಲ ಒಂದು ಉತ್ತಮವಾದ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಜೊತೆ ಸೇರಿಸಿಕೊಂಡು ನಾನು ಇವರಿಗೆ ಕೂಡ ಅಧ್ಯಕ್ಷರು ಕೂಡ ಹೇಳ್ತಾ ಇವತ್ತು ಇರ್ತೇನೆ, ಎಲ್ಲರಿಗೂ ನಾನು ಎಲ್ಲ ಗ್ರಾಮ ಪಂಚಾಯತ್ ಹೇಳ್ತಾ ಇರ್ತೇನೆ. ಆದ ಕಾರಣ ಇವತ್ತು ನಮ್ಮ ಒಂದು ಉತ್ತಮವಾದ ರೀತಿಯಿಂದ ಇವತ್ತು ಶಂಕುಸ್ಥಾಪನೆ ಇವತ್ತು ಆಗಿದೆ. ಮತ್ತು ಇದು ವಿಶೇಷವಾದ ಶಂಕುಸ್ಥಾಪನೆ, ಯಾಕೆ ಅರ್ಧ ಕಟ್ಟಡವೇ ಆಗಿದೆ, ಮತ್ತೆ ಅವರು ಶಂಕುಸ್ಥಾಪನೆ ಅದೆಂತ ಮಾಡೋದು, ಇಲ್ಲಿ ಬಂದ ಜೋರು ಮಾಡಿ ಹೋಗ್ಲಿ ಆಗ್ತದೆ ಎಂತ ಎಂತ ಅಂತೇಳಿ. ಅದಕ್ಕೆ ಎಂತ ಎಲ್ಲ ಜ ಬಂದಾಗ ಆ ಪರಿಸ್ಥಿತಿಗೆ ಹೊಂದಿಕೊಂಡು ಹೋಗುವುದು ಮುಖ್ಯ. ಯಾಕೆ ಅವ್ರು ಮಾಡಲೇಬೇಕಿತ್ತು ಕೆಲಸ, ಮಾಡದಿದ್ದರೆ ಮಳೆಗಾಲ ಬಂದ ನಂತರ ಅವರಿಗೆ ಅವ್ರಿಗೆ ಪಿಟ್ಟು ತೆಗೆಯಲಿಕ್ಕೆ ಆಗುದಿಲ್ಲ. ಮಳೆಗಾಲದವರು ತೆಗೆದಿದ್ದರೆ ಇನ್ನು ಒಂದು ವರ್ಷ ನಮಗೆ ಕೆಲಸ ಮಾಡಲಿಕ್ಕೆ ಕೂಡ ಆಗ ಮುಂದಿನ ಮಳೆಗಾಲ ಮುಗಿದ ನಂತರ, ಮಗಿಲ ಮಳೆಗಾಲ ಮುಗಿದ ನಂತರ ಮಾಡಿ ಅಂತ ಹೇಳಿದರೆ ಇವರಿಗೇನಾಗ್ತದೆ, ನಮಗೆ ಲಾಸ್, ಇಲ್ಲಿ ಲಾಸ್ ನಮ್ಮ ಕಟ್ಟಡ ಆಗುವುದು ಒಂದು ವರ್ಷ ಡಿಲೇ ಆಗ್ತದೆ. ಇವರಿಗೇನು ಸಿಮೆಂಟಿಗೆ ಐನೂರು ರೂಪಾಯಿ ಆರುನೂರು ರೂಪಾಯಿ ಆಗ್ತದೆ, ಇವರಿಗೆ ಇಲ್ಲಿ ಲಾಸ್ ಆಗೋದು. ಅದಕ್ಕಾಗಿ ಆಗಲಿ ಇದೆಲ್ಲ ಹೊಂದಿಕೊಂಡು ಒಬ್ಬರಿಗೆ ಇದರಲ್ಲಿ ಏನೆಲ್ಲ ಆಗಲಿಕ್ಕೆ, ಏನು ದೊಡ್ಡ ವಿಷಯ ಏನಾಗಲಿಕ್ಕೆ, ಇದೊಂದು ಸಿಸ್ಟಮ್ ಮತ್ತು ಸಂಪ್ರದಾಯ, ಅದಕ್ಕಾಗಿ ಒಂದು ಚಾಲನೆ ಕೊಡುದು ಅಂತ ಒಂದು ವಿಚಾರ ಇದೆ. ಅದಕ್ಕೆ ನಾವೆಲ್ಲ ಇವತ್ತು ಒಟ್ಟು ನಾವು ಸೇರಿದ್ದೇವೆ. ಅದಕ್ಕಾಗಿ ಆದಷ್ಟು ಬೇಗನೆ ಚೆನ್ನಾಗಿ ಆಗಲಿ. ಆ ಅರ್ಧ ಆಗಿ ಒಮ್ಮೆ ಶಂಕುಸ್ಥಾಪನೆ ಆಗಿದೆ, ಇನ್ನು ಯಾರಿಗಾದ್ರೂ ಮನಸ್ಸಿನ ಇನ್ನೊಮ್ಮೆ ಮಾಡಿ, ನಮ್ಗೇನಾಗಿದೆ, ಇನ್ನು ಹತ್ತು ಸಲ ಮಾಡಿದ್ರು ಕೂಡ ಚಿಂತೆ ಇಲ್ಲ, ಬಿಲ್ಡಿಂಗ್ ಕರೆಕ್ಟ್ ಒಂದು ಆದ್ರೂ ಕೂಡ ಆಯ್ತಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ನಿಮಗೆಲ್ಲ ನನ್ನ ಶುಭಾಶಯ ಸಲ್ಲಿಸಿ, ಬಹುಶಃ ನೀವೆಲ್ಲ ನಾಲ್ಕೂವರೆ ಗಂಟೆಗೆ ತಾವೆಲ್ಲ ಬಂದಿದ್ದೀರಿ. ನಾನು ಮೀಟಿಂಗ್ ಸ್ವಲ್ಪ ಬರೋದು ತಡವಾಯಿತು. ನಮ್ಮ ಉದ್ದೇಶ ನಮ್ಮ ಕ್ಷೇತ್ರಕ್ಕೆ ಎಷ್ಟು ಇಂಥ ಘಟಕಗಳು ಮತ್ತು ಎಷ್ಟು ಇಂಥ ಹಾಸ್ಟೆಲ್ಗಳಿರಲಿ, ಇಂಥ ವಿವಿಧ ಇಲಾಖೆಯ ಕಟ್ಟಡಗಳಿರಲಿ, ಇದೆಲ್ಲವೂ ಕೂಡ ನಮ್ಮ ಕ್ಷೇತ್ರಕ್ಕೆ ಬರಬೇಕು. ಬೇರೆ ಬೇರೆ ಅವರು ಬಂದು ಬಂಡವಾಳವನ್ನು ಇಲ್ಲಿ ಹಾಕಬೇಕು. ಇಲ್ಲಿ ನಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬಂಡವಾಳ ಹಾಕಿದಾಗ ಮಾತ್ರ ಈ ಕ್ಷೇತ್ರದ ಪರೋಕ್ಷ ಅಭಿವೃದ್ಧಿ ಇವತ್ತು ಆಗ್ತದೆ. ಅದಕ್ಕಾಗಿ ಇದರಿಂದಾಗಿ ಡೆವಲಪ್ಮೆಂಟ್ ಆಗ್ತದೆ. ಇನ್ನು ಮುಂದಕ್ಕೆ ಇನ್ನೊಂದು ಬರ್ತದೆ, ಇನ್ನೊಂದು ಬರ್ತದೆ, ಬೇರೆ ಬೇರೆ ಬಂದು ಈ ಊರವ್ರಿಗೆಲ್ಲರಿಗೂ ಕೂಡ ಎಲ್ಲಿ ನೋಡಿ, ಎಲ್ಲಿ ಆರ್ಥಿಕವಾದ ಚಲನವಲನ ಇಲ್ಲ ಅಲ್ಲಿ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯವಿಲ್ಲ.
ಯಾವ ಪ್ರದೇಶದಲ್ಲಿ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಆಗ್ತದೆ ಆ ಊರಲ್ಲಿ, ಆ ಊರಲ್ಲಿ ಮಾತ್ರ ಡೆವಲಪ್ಮೆಂಟ್ ಆಗ್ತದೆ. ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ದಲ್ಲಿ ಇಲ್ಲಿ ಅವರೇ ಮಾಡ್ಲಿಕ್ಕೆ ಆಗ್ತದೆ, ಬೇರೆ ಬೇರೆ ಬಂದು ಬಂಡವಾಳ ಹಾಕಿದಾಗ ಮಾತ್ರ ಇವತ್ತು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಆಗ್ಬೋದು. ಅದಕ್ಕೆ ಎಲ್ಲ ಊರಿನವರು, ಬೇರೆ ಬೇರೆ ಪ್ರದೇಶದವರು ಇಲ್ಲಿ ಬಂದು ಅವರ ದುಡ್ಡನ್ನು ಇಲ್ಲಿ ಖರ್ಚು ಮಾಡುವಂಥ ವಾತಾವರಣ ನಾವು ಇವತ್ತು ನಿರ್ಮಾಣ ಮಾಡಬೇಕು. ಅದಕ್ಕಾಗಿ ನಾನು ಅಧಿಕಾರಿಯವರಿಗೆ ಹೇಳಿ, ಯಾರೇ ಲೈಸೆನ್ಸ್ ಯಾರೇ ಬಿಲ್ಡಿಂಗ್ ಬಂದರೆ ಕಿರುಕುಳ ಇಲ್ಲದೆ ಬೇಗ ಬೇಗ ನಿಯಮಾನುಸಾರ ಬೇಗ ಬೇಗ ಮಾಡಿಕೊಡಿ. ಅವರು ಎಲ್ಲಿ ಎಲ್ಲಿ ಹೋಗಿ ಸತಾಯಿಸುವ ಬದಲು ನಾವು ಇಲ್ಲಿ ಫಾಟೋ ಮಾಡಿದರೆ ಏನಿಲ್ಲ. ಅದಕ್ಕಾಗಿ ನೋಡಿ, ಇವತ್ತು ನಿಮ್ಮ ಕಲ್ಲಾಪಿಂದ ನೀವು ಮಂಗಳೂರಿಂದ ಮಂಗಳೂರು ಪಂಪೆಲ್ ನಂತರ ಗರೋಡಿ ಮತ್ತು ಎಕ್ಕೂರು ಮತ್ತು ಜಪ್ಪಿನ ಮೊಗರು ಇಬ್ಬರು ಆಗಬೇಕಿತ್ತು. ನಿಮ್ಮೆಲ್ಲ ಕಣ್ಣ ಮುಂದೆ ಕಾಣ್ತದೆ, ಪಂಪ್ವೆಲ್ ನಂತರ ಡೆವಲಪ್ ಆದದ್ದೇ ಕಲ್ಲಾಪಿನಿಂದ ಹಿಡಿದು ತಲಪಾಡಿ ತನಕ, ಕಲ್ಲಾಪಿಂದ ಹಿಡಿದು ಕೊಣಜೆ ತನಕ ಡೆವಲಪ್ಮೆಂಟ್ ಆಯಿತು, ullala ತನಕ ಕೂಡ ಆಯಿತು. ಆ ಒಂದು ಪೀಸೇ ಆಗಲಿಲ್ಲ. ಯಾಕೆ ಆಗಲಿಲ್ಲ? ಯಾಕೆ ಅಲ್ಲಿ ಡೆವಲಪ್ಮೆಂಟ್ ಆಗುವ ಟೈಮಲ್ಲಿ ಅಲ್ಲಿ ಅಲ್ಲಿ ಗಲಾಟೆ, ಅಲ್ಲಿ ಕಲ್ಲು ಬಿಸಾಡೋದು, ಇಲ್ಲಿ ಅವನಿಗೆ ಹೊಡೆಯೋದು ಬಡಿಯೋದು, ಅಲ್ಲಿ ಗಲಾಟೆ ಆಗಿ ಜಾಗ ತೆಕ್ಕೊಂಡೋಗ್ರು ಮಾರಿ ಹೋದರು. ಇದು ಸಾಹಸ ಬೇಡ ಮಾರಿ, ನಾವಿಲ್ಲಿ ಯಾಕೆ ಯಾರು ಬಂದು ಇಲ್ಲಿ ದುಡ್ಡು ಹಾಕ್ತಾನೆ ಅವನಿಗೆ ನೆಮ್ಮದಿ ಬಂದು ಸಮಾಧಾನ ಬೇಕಲ್ಲ. ಯಾರು ಮನೆ ಕಟ್ತಾನೆ ಮುಂದೆ ಇಲ್ಲಿ ಗಲಾಟೆ ಆಗಬಾರ್ದು ವಿಚಾರ ಇರ್ತದೆ. ಎಷ್ಟೋ ಜನ ಆಸ್ಪತ್ರೆಗೆ, ನನ್ನ ಸಂಬಂಧಿಕ ಆಸ್ಪತ್ರೆ ಕಟ್ಟಕ್ಕೆ ಜಾಗ ತಗೊಂಡ್ರು, ಇಲ್ಲಿ ಗಲಾಟೆ ನೋಡೋದು ಮಾರಿಕೊಂಡು ಹೋಗಿ ಅಲ್ಲಿ ಉಪ್ಪಲ್ಲ ಹೆಲ್ತ್ ಹಾಸ್ಪಿಟಲ್ ಅಂತ ಹೇಳಿ ಕಾಸರಗೋಡು ಹತ್ರ. ಸೊ ಅಲ್ಲಿ ಡೆವಲಪ್ಮೆಂಟ್ ಈಗ ಅದಕ್ಕೆ ಎಲ್ಲಿ ಶಾಂತಿ ಇದೆ, ಎಲ್ಲಿ ಸೌಹಾರ್ದತೆ ಇದೆ, ಎಲ್ಲಿ ಉತ್ತಮವಾದ ವಾತಾವರಣ ಇದೆ, ಅಲ್ಲಿ ಮಾತ್ರ ಜನ ಬಂದು ಇನ್ವೆಸ್ಟ್ ಮಾಡ್ತಾರೆ. ಯಾಕೆ ಇನ್ವೆಸ್ಟ್ ಮಾಡೋ ಧರ್ಮಕ್ಕೆ ಹಾಕ್ತಾನ ಅವ್ನು, ಇನ್ವೆಸ್ಟ್ ಮಾಡಿ ಲಾಭ ಬರಬೇಕಂತ ಅವ್ನು ಹಾಕುವಂಥದ್ದು. ಇನ್ವೆಸ್ಟ್ ಮಾಡಿದಾಗ ಮಾತ್ರ ಆ ಪ್ರದೇಶ ಅಭಿವೃದ್ಧಿಗೆ ಸಾಧ್ಯ ಆಗುತ್ತೆ. ಅದಕ್ಕಾಗಿ ನಾವು ಉಲ್ಲಾಳದಂಥ ಊರು ನಮಗೆ ಟೂರಿಸಮ್ಗೆ ನಮಗೆ ಡೆವಲಪ್ಮೆಂಟ್ ಮಾಡಲಿಕ್ಕೆ ಅವಕಾಶ ಇದೆ. ಎಲ್ಲ ಧಾರ್ಮಿಕ ಕೇಂದ್ರಗಳು ನಮ್ಮ ಊರಲ್ಲಿದ್ದ ಕಾರಣ ನಮಗೆ ಪವಿತ್ರವಾದ ಯಾತ್ರಾ ಸ್ಥಳವಾಗಿ ನಮಗೆ ಡೆವಲಪ್ಮೆಂಟ್ ಆಗಲಿಕ್ಕೆ ನಮಗೆ ಸಾಧ್ಯ ಇದೆ. ನದಿ ಬದಿಯಲ್ಲಿ ಒಂದು ಉತ್ತಮವಾದ ಒಂದು ಪ್ರವಾಸಿ ತಾಣವಾಗಿ ನಿರ್ಮಾಣ ಮಾಡಿದ ಅವಕಾಶ ನಮಗೆ ಇವತ್ತು ಸಿಕ್ಕಿದೆ. ಉತ್ತಮವಾದ ಎಲ್ಲ ಎಜುಕೇಷನ್ ಸಿಸ್ಟಮ್ ಕೂಡ ಇದೆ. ಅದಕ್ಕೆ ನಾವು ದೇವರು ನಮ್ಮ ಪ್ರದೇಶಕ್ಕೆ ಏನೆಲ್ಲ ಬೇಕು ಡೆವಲಪ್ಮೆಂಟಿಗೆ ಎಲ್ಲ ಕೂಡ ಇವತ್ತು ಕೊಟ್ಟಿದ್ದಾರೆ. ನಾವು ಜನರೆಲ್ಲ ಒಗ್ಗಟ್ಟಾಗಿದ್ದುಕೊಂಡು ಜನಸಾಮಾನ್ಯರಿಗೆ ಆಕರ್ಷಣೆಗೊಳಿಸಿ ಬಂದವರು ಅತ್ಯಂತ ಸಂತೋಷ ಹೋಗುವಂಥ ವಾತಾವರಣ ನಿರ್ಮಾಣ ಜವಾಬ್ದಾರಿ ಅದು ನಮ್ಮ ಇಡೀ ullala ಪ್ರದೇಶದ ಜವಾಬ್ದಾರಿ. ಅದಕ್ಕಾಗಿ ಎಲ್ಲ ಸಮಾಜದ ಎಲ್ಲ ವರ್ಗದ ಎಲ್ಲ ಒಂದು ಕೊಂಡಿಯಾಗಿ ನಮ್ಮ ನಮ್ಮ ಕೆಲಸ ನಾವು ಮಾಡುವಂಥ ಜವಾಬ್ದಾರಿ ನಾವು ಇವತ್ತು ಹಮ್ಮಿಕೊಳ್ಳುವಂಥ ಅವಕಾಶ ಇವತ್ತು ಆಗಬೇಕು. ಸೌಹಾರ್ದತ ಒಂದು ಸಮಾಜ ನಿರ್ಮಾಣ ಮಾಡೋದು ಎಮ್ ಎಲ್ ಎ ಅಥವಾ ಎಂ ಪಿ ಅಥವಾ ಸರ್ಕಾರ ಅಲ್ಲ, ಪ್ರತಿ ಮನೆಯವರು ಕೂಡ ಸೇರಬೇಕು. ಪ್ರತಿ ಮನೆಯವರು ಕೂಡ ಕೈ ಜೋಡಿಸಾಗ ಮಾತ್ರ ಇದು ಸಾಧ್ಯವಾಗ್ತದೆ. ನಾನು ಯಾವಾಗಲೂ ಮಿತ್ರರಿಗೆ ಹೇಳ್ತಾ ಇರ್ತೇನೆ, ನೀವು ಒಂದು ಕಡೆ ನಿಂತು ಅವನ ಪರವಾಗಿ ಮಾತಾಡಬೇಕಾದ್ರೆ ಏನು ಬೇಕಾದರೂ ಮಾತಾಡ್ಬೋದು, ಏನು ಕಡಿಮೆ ಇಲ್ಲ, ಹೇಗೆ ಬೇಕಾದರೂ ಮಾತಾಡ್ಬೋದು.
ಇವನ ಪರವಾಗಿ ನಿಂತು ಮಾತಾಡಬೇಕಾ? ಏನು ಬೇಕಾದರೂ ಮಾತಾಡ, ಅದಕ್ಕೇನು ಕಡಿಮೆ ಇಲ್ಲ, ಹೇಗೆ ಬೇಕಾದ್ರೆ ಮಾತಾಡಿ. ಆದರೆ ನಮಗೆ ನೀವು ಬೇಕು, ನೀವು ಬೇಕು, ನಾವೆಲ್ಲ ಜೊತೆಯಲ್ಲಿ ಬೇಕು, ನಾವೆಲ್ಲ ಭಾರತೀಯರೆಂಬ ಒಂದು ಇಬ್ಬರನ್ನು ಕರ್ಕೊಂಡು ಮುಂದೆ ಹೋಗ್ತೀರಲ್ಲ, ಭಾಳ ಕಷ್ಟದ ಕೆಲಸ, ಅಷ್ಟು ಸುಲಭ ಇಲ್ಲ. ಎಷ್ಟೇ ಕಷ್ಟ ಆದರೂ ಕೂಡ ಒಟ್ಟಾಗಿ ತಗೊಂಡು ಹೋಗೋ ಜವಾಬ್ದಾರಿ ಅದು ನಮ್ಮ ನಿಮ್ಮೆಲ್ಲ ಜವಾಬ್ದಾರಿ ಆಗಿದೆ. ಆ ಜವಾಬ್ದಾರಿ ನಾವೆಲ್ಲ ವಹಿಸ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಈ ಒಂದು ಕಟ್ಟಡ ಭವಿಷ್ಯದಿನಲ್ಲಿ ಈ ಊರ ಅಭಿವೃದ್ಧಿಗೆ ದೊಡ್ಡ ಮಟ್ಟದ ಪೂರಕವಾಗುವಂಥ ಅವಕಾಶ ಇವತ್ತಾಗಲಿ. ಇಡೀ ನಮ್ಮ ಜಿಲ್ಲೆಯ ಕೃಷಿಕರು ಇಲ್ಲಿಗೆ ಬರಲೇಬೇಕು, ಬರುವಂತೆಲ್ಲ ಬರಲೇಬೇಕಲ್ಲ, ಟೆಸ್ಟ್ ಆಗಲಿಕ್ಕೆ ಇಲ್ಲಿ ಬರಲೇಬೇಕು. ಬರುವಾಗ ಪರೋಕ್ಷವಾಗಿ ಇವತ್ತು ಇಂಪ್ರೂವ್ಮೆಂಟ್ ಆಗ್ತದಂತ ನಾನು ಇವತ್ತು ಹೇಳಿಕೊಳ್ತಾ ನಿಮ್ಗೆಲ್ಲರಿಗೂ ನನ್ನ ವಿಶೇಷವಾದ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು ದೇವರ ಹೆಸರು ನಾವು ಇದಕ್ಕೆ ಇವತ್ತು ಶಂಕುಸ್ಥಾಪನೆ ಮಾಡಿಕೊಂಡು ಆದಷ್ಟು ಬೇಗ ಪೂರ್ಣಗೊಳ್ಳಿ ಅಂತ ಹೇಳಿಕೊಂಡು ನನ್ನ ಶುಭಾಶಯ ಸಲ್ಲಿಸ್ತೇನೆ. ನಮಸ್ಕಾರ.
Mangaluru ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್ ಈ ಸಂದರ್ಭ ಮಾತನಾಡಿದರು. karnataka ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಮಮತಾ ಗಟ್ಟಿ ಮಾತನಾಡಿ, ರಸಗೊಬ್ಬರ ನಿಯಂತ್ರಣ ಪ್ರಯೋಗಾಲಯ ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಮತ್ತು ಕೊಡಗು ಜಿಲ್ಲೆಗಳ ವ್ಯಾಪ್ತಿಯನ್ನು ಹೊಂದಿದ್ದು, ಸ್ಥಳದ ಅಭಾವದಿಂದ ಈ ಪ್ರಯೋಗಾಲಯ ಬೇರೆ ಜಿಲ್ಲೆಯ ಪಾಲಾಗುವ ಸಾಧ್ಯತೆ ಇತ್ತು. ಈ ಸಂದರ್ಭದಲ್ಲಿ ಸಂಬಂಧಪಟ್ಟ ಇಲಾಖೆ ಮತ್ತು ಸಚಿವರೊಂದಿಗೆ ಚರ್ಚಿಸಿ ಸ್ಪೀಕರ್ ಯು ಟಿ ಖಾದರ್ ಅವರ ಮಾರ್ಗದರ್ಶನದಲ್ಲಿ ಗೇರು ಕೃಷಿ ಸಂಶೋಧನಾ ಕೇಂದ್ರದಲ್ಲಿ ಪ್ರಯೋಗಾಲಯಕ್ಕೆ ಸ್ಥಳಾವಕಾಶ ದೊರಕಿಸುವಲ್ಲಿ ಯಶಸ್ವಿಯಾಗಿದ್ದೇವೆ ಎಂದರು.
ಅರ್ಥಪೂರ್ಣ ಸಮಾರಂಭದಲ್ಲಿ ನಾವು ನೀವು ಎಲ್ಲರೂ ಸೇರಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಶಿಲಾನ್ಯಾಸಗೊಳಿಸಿ ಬಹಳಷ್ಟು ಚೆನ್ನಾಗಿ ಈ ಒಂದು ಯೋಜನೆಯ ಬಗ್ಗೆ ನಮಗೆಲ್ಲರಿಗೂ ಕೂಡ ಮಾಹಿತಿಯನ್ನು ಕೊಟ್ಟು ತನ್ನ ಕ್ಷೇತ್ರಕ್ಕೆ ಇದನ್ನು ತರುವಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದಂಥ ನನ್ನ ನಾಯಕರೂ ಆಗಿರ್ತಕ್ಕಂಥ ವಿಧಾನಸಭಾ ಸ್ಪೀಕರ್ ಆಗಿರ್ತಕ್ಕಂಥ ಯು ಟಿ ಖಾದರ್ ಅವರಿಗೆ ವಂದಿಸಿಕೊಂಡು, ಮೂಡಾದ ಅಧ್ಯಕ್ಷರು ಆಗಿರ್ತಕ್ಕಂಥ ಸದಾಶಿವ ಉಳ್ಳಾಲ್ರವರೇ, ನಮ್ಮ ಪುರಸಭೆಯ ಅಧ್ಯಕ್ಷರೇ, ನಮ್ಮ ಇಲಾಖೆಯ ಅಧಿಕಾರಿಗಳೇ, ಹಾಗೆ ರಮೇಶ್ ಶೆಟ್ಟಿಯವರೇ, ಹಾಗೆ ನಮ್ಮ ಸದಸ್ಯರಾಗಿರ್ತಕ್ಕಂಥ ಪುರುಷೋತ್ತಮ ಶೆಟ್ಟಿಯವರೇ, ಮುಂ ಇಲ್ಲ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಇಲಾಖೆಯ ಅಧಿಕಾರಿಗಳೇ, ಮಾಧ್ಯಮದ ಬಂಧುಗಳೇ, ತಮಗೆಲ್ಲರಿಗೂ ಕೂಡ ನಾವು ವಂದಿಸಿಕೊಂಡು, ಈಗಾಗಲೇ ನಮ್ಮ ಶಾಸಕರು ಆಗಿರ್ತಕ್ಕಂಥ ಸ್ಪೀಕರ್ ಆಗಿರ್ತಕ್ಕಂಥ ಯು ಟಿ ಖಾದರ್ ಅವರು ಹೇಳಿದಂತೆ ಈ ಒಂದು ಯೋಜನೆ ನಮ್ಮ ರೈತರಿಗೆ ನಿಜವಾಗಿ ಕೂಡ ಒಂದು ಈ ಜಿಲ್ಲೆಗೆ ವರದಾನ ಆಗಲಿಕ್ಕಿದೆ. ಯಾಕಂತೇಳಿದರೆ ಇಲ್ಲದ್ರೆ ಬೆಳ್ತಂಗಡಿ ಆ ದೂರಕ್ಕೆ ಬ್ರಹ್ಮಾವರಕ್ಕೆ ಇದು ನಾಲ್ಕು ಜಿಲ್ಲೆಗಳಿಗೆ ಸಂಬಂಧಪಟ್ಟಂತಹ ಈ ಒಂದು ಯೋಜನೆ. ಹಾಗಾಗಿ ಇದು ನಮ್ಮ ಕ್ಷೇತ್ರಕ್ಕೆ ಬರಲಿಕ್ಕೆ ಈ ಯೋಜನೆ ಸ್ಯಾಂಕ್ಷನ್ ಆಗಿದ್ರೂ ಕೂಡ ಇವರಿಗೆ ಜಾಗ ಇರಲಿಲ್ಲ. ಸರ್ ಹತ್ರ ಕೂಡ ಮಾತಾಡಿದಾಗ, ನಮ್ಮ ಮಿನಿಸ್ಟರ್ ಹತ್ರ ಕೂಡ ಹೇಳಿದಾಗ, ನಿಜವಾಗಿ ಈಗ ನಮ್ಮ ಇಲ್ಲಿ ಜಾಗದ ಸಮಸ್ಯೆ ಇದ್ದ ಕಾರಣ ನಾನು ಇವರು ಮಹಾಂತೇಶ್ವರ ಹತ್ರ ಮಾತಾಡಿದಾಗ ಕೃಷಿ ಇಲಾಖೆಯ ವಿಜ್ಞಾನಿಗಳಿಗೆ ಮಾತಾಡಲಿಕ್ಕೆ ಹೇಳಿದರು. ಆನಂತರ ಶಿವಮೊಗ್ಗದ ನಮ್ಮ ವಿ ಸಿ ಅವರಿಗೆ ಮಾತಾಡಿದಾಗ ಅವರು ನಮಗೆ ಒಪ್ಪಿಗೆಯನ್ನು ಕೊಟ್ಟರು. ಈ ಎಲ್ಲರೂ ಇದಕ್ಕೆ ಒಂದು ಒಟ್ಟು ಸೇರಿಕೆಯೊಂದಿಗೆ ಈ ಜಾಗವನ್ನು ನಮ್ಮ ಇಲಾಖೆಗೆ ಕೊಡಲಿಕ್ಕಾಯಿತು. ಹಾಗಾಗಿ ಇದಕ್ಕೆ ಸಹಕರಿಸಿದಂಥ ನಮ್ಮ ಕ್ಷೇತ್ರದ ಶಾಸಕರು, ಜನಪ್ರಿಯ ಸ್ಪೀಕರ್ ಆಗಿರ್ತಕ್ಕಂಥ ಯು ಟಿ ಖಾದರ್ ಅವರಿಗೆ ಈ ಕ್ಷೇತ್ರದ ಜನತೆಯ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ನಾನು ಸಲ್ಲಿಸಿಕೊಂಡು, ಹಾಗೆ ಎಲ್ಲ ಇಲಾಖೆಯವರಿಗೂ ಹಾಗೆ ನಮ್ಮ ಈ ಕೃಷಿ ವಿದ್ಯಾನಿಲಯದ ಎಲ್ಲ ಅಧಿಕಾರಿಗಳಿಗೂ ಪ್ರತಿಯೊಬ್ಬರಿಗೂ ಕೂಡ ವಂದಿಸಿ, ಇಂತಹ ಯೋಜನೆ ಮುಂದಿನ ದಿನದಲ್ಲಿ ಈ ಒಂದು ಶಿಲಾನ್ಯಾಸ ನಾವೊಂದು ಸಿಂಪಲ್ ಆಗಿ ನಡೆಸಿದರೂ ಕೂಡ ಉದ್ಘಾಟನೆಯನ್ನು ಎಲ್ಲ ರೈತರನ್ನು ಕರೆಸಿ ಅತ್ಯುತ್ತಮ ರೀತಿಯಲ್ಲಿ ಇದನ್ನು ಮಾಡ್ತೇವೆ ಎನ್ನುವಂತಹ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿಕೊಂಡು, ಇದಕ್ಕೆ ಆ ಬಂದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ತಮಗೆಲ್ಲರಿಗೂ ಕೂಡ ವಂದಿಸಿ, ಬಹುಶಃ ಇವತ್ತು ಸರ್ಕಾರದ ಕಾರ್ಯಕ್ರಮಗಳು ಇವತ್ತು ನಾವು ನೋಡ್ತಾ ಇದ್ದೇವೆ, ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳು ಇವತ್ತು ಜನರಿಗೆ ವರದಾನ ಆಗಿದೆ. ಬಡತನದಲ್ಲಿರ್ತಕ್ಕಂಥ ಪ್ರತಿಯೊಂದು ಮನೆಯ ಕುಟುಂಬಕ್ಕೂ ಕೂಡ ನಮ್ಮ ಈ ಯೋಜನೆಗಳಿಂದ ಇವತ್ತು ಬಹಳಷ್ಟು ಸಹಕಾರ ಆಗ್ತಾ ಇದೆ. ಹಾಗೆ ಇವತ್ತು ಕೃಷಿ ಇಲಾಖೆಯಿಂದ ಬಹಳಷ್ಟು ಇವತ್ತು ನಮ್ಮ ಜನರಿಗೆ ರಸಗೊಬ್ಬರ ಫ್ರೀಯಾಗಿ ಸಿಗ್ತಾ ಉಂಟು, ಸ್ಪ್ರಿಂಕಲ್ ಸ್ಪ್ರಿಂಕ್ಲರ್ ಹಾಕ್ತಾ ಇದ್ದಾರೆ. ಹಾಗೆ ಅವರಿಗೆ ಅತ್ಯುತ್ತಮವಾದಂಥ ಇವತ್ತು ಫಲವತ್ತಾದಂಥ ಬೀಜಗಳ ವಿತರಣೆಗಳು ಕೂಡ ಆಗ್ತಾ ಇದೆ. ಇವತ್ತು ಕೃಷಿ ಇಲಾಖೆಯಲ್ಲಿ ಕೂಡ ಬಹಳಷ್ಟು ಕೆಲಸ ಕಾರ್ಯಗಳು, ಕೆಲವು ಇವರಿಗೆ ಏಯ್ಟಿ ಪರ್ಸೆಂಟ್ನಷ್ಟು ಕೂಡ ನಾವು ಸಬ್ಸಿಡಿಯನ್ನು ಕೊಡ್ತಾ ಇದ್ದೇವೆ. ಹಾಗೆ ಇವತ್ತು ಎಲ್ಲ ಯೋಜನೆಗಳು ಕೂಡ ಇವತ್ತು ಸರ್ಕಾರದಿಂದ ಬಹಳಷ್ಟು ಅತ್ಯುತ್ತಮ ರೀತಿಯಲ್ಲಿ ಇವತ್ತು ಜರುಗ್ತಾ ಇದೆ. ಆ ಒಂದು ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮ ಅತ್ಯುತ್ತಮವಾಗಿ ಜರುಗಲಿ. ಮುಂದ ಮುಂದಿನ ದಿನಗಳಲ್ಲಿ ನಮ್ಮ ರೈತರಿಗೆ ಈ ಒಂದು ಯೋಜನೆ ಅತ್ಯುತ್ತ ಈ ಭಾಗದ ಎಲ್ಲರಿಗೂ ಕೂಡ ಒಂದು ಫಲಪ್ರದವಾಗಿ ವರದಾನ ಆಗಿ ಆಗಲಿ ಅಂತೇಳಿ ನಾನು ಶುಭವನ್ನು ಹಾರೈಸಿ, ಆಗಮಿಸಿದ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೂ ಕೂಡ ವಂದಿಸಿ, ಮುಂಭಾಗದಲ್ಲಿರುವ ತಮಗೆಲ್ಲರಿಗೂ ಕೂಡ ವಂದಿಸಿ, ಮಾಧ್ಯಮದವರಿಗೂ ಕೂಡ ವಂದಿಸಿಕೊಂಡು ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ಜೈ ಭಾರತ್, ಜೈ.
ಎಲ್ಲರಿಗೆ ಸಂತೋಷ. ಇದು ಒಂದು ಕೃಷಿತ ಇದನ್ನು ಮಾಡಿಕೊಂಡು ಎಲ್ಲರಿಗೆ ಶುಭಾಶಯಗಳನ್ನು ತಿಳಿಸ್ತೇನೆ.
ನಗರಸಭಾ ಅಧ್ಯಕ್ಷೆ ಶಶಿಕಲಾ, ಕೃಷಿ ಇಲಾಖೆಯ ಉಪ ನಿರ್ದೇಶಕಿ ಕುಮುದ, ಸಹಾಯಕ ಕೃಷಿ ನಿರ್ದೇಶಕಿ ವೀಣಾ, ullala ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಮೇಶ್ ಶೆಟ್ಟಿ ಬೋಳಿಯಾರ್, ಮಂಗಳೂರು ತಾಲೂಕು ಪಂಚಾಯತ್ ಮಾಜಿ ಸದಸ್ಯೆ ಸುರೇಖಾ ಚಂದ್ರಹಾಸ್, ಬ್ಲಾಕ್ ಕಾಂಗ್ರೆಸ್ ಕಾರ್ಯದರ್ಶಿ ಮನ್ಸೂರ್ ಮಂಚಿಲ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಚಂದ್ರಿಕಾ ರೈ, ಪುರುಷೋತ್ತಮ ಶೆಟ್ಟಿ ಇನ್ನಿತರರು ಉಪಸ್ಥಿತರಿದ್ದರು.
ಇದು ಇಂದಿನ ಅಬ್ಬಕ್ಕ ಸುದ್ದಿ ಸಂಚಯ. ಮುಂದಿನ ವಾರ್ತೆಗಳೊಡನೆ ಮತ್ತೆ ಭೇಟಿಯಾಗೋಣ. ವಂದನೆಗಳೊಂದಿಗೆ ನಾನು ಸಂಯುಕ್ತ ಕುಂಪಲ.